ಮ್ಯಾಮ್, ಈಗ ಆಫ್ಟರ್ ಲೈಕ್ ನೀವು ಅನೌನ್ಸ್ ಮಾಡಿದ್ಮೇಲೆ ಸೆಲೆಬ್ರಿಟೀಸ್ ಯಾರಾದರೂ ನಿಮಗೆ ವಿಶ್ ಮಾಡಿದ್ದು, ಫೋನ್ ಮಾಡಿ ಯಾರೆಲ್ಲ ಇದ್ದಾರೆ?
ತುಂಬ ಜನ ಮಾಡಿದ್ದಾರೆ ಪಾಪ, ತುಂಬ ಜನ ಮಾಡಿದ್ದಾರೆ. So sweet.
S. So ಜನಗಳಿಗೆ ಫೈನಲ್ ಆಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಸೊ ಅಫ್ಕೋರ್ಸ್ ಅಂದರೆ ಪ್ರೊಸೆಸ್ ಬಗ್ಗೆ ಎಲ್ಲ ಹೇಳಿದ್ದೀರಾ. ಸೊ ಎಷ್ಟು ಅದು ಸೇಫ್ ಅಂತ ಕೂಡ ನೀವು ಎಕ್ಸ್ಪ್ಲೈನ್ ಮಾಡಿದ್ದೀರಾ. ಪ್ಲಸ್ ನೀವು ಯಾಕೆ ಆ ನಿರ್ಧಾರ ಮಾಡಿದಿರಿ ಅಂತ ಕೂಡ ಹೇಳಿದ್ದೀರಾ. ಜನಗಳಿಗೆ, ನೀವೊಂದು ಪ್ರೀತಿಸೋರಿಗೆ, ಪ್ಲಸ್ ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇರೋರಿಗೆ, ಅವರಿಗೆಲ್ಲ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಎಷ್ಟೋ ದಾಂಪತ್ಯ ಜೀವನಗಳಲ್ಲಿ ಕಾರಣಾಂತರದಿಂದ ಅಥವಾ ಪುರುಷರಿಗಿರುವಂಥ ನ್ಯೂನ್ಯತೆಗಳಿರಬಹುದು ಅಥವಾ ಕೆಲವು ಇದರೊಳಗೆ ಮಹಿಳೆಯರಿಗಿರುವಂಥ ನ್ಯೂನ್ಯತೆಗಳಿರಬಹುದು, ಆ ನಿಟ್ಟಿನಲ್ಲಿ ಅವ್ರಿಗೆ ಮಕ್ಕಳನ್ನು ಪಡ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಎಷ್ಟೋ ಜನ ನಾವು ನೋಡಿದ್ದೀವಿ, not that they very happy about it. ಎಲ್ಲ ಬೇರೆ ಮಕ್ಕಳು, ಬೇರೆ ಇದು ಏನದು ಕಪಲ್ಗೆಲ್ಲ ಮಕ್ಕಳಿರ್ಬೇಕಾದ್ರೆ ಇವ್ರಿಗೆ ಬೇಜಾರಾಗ್ತಾನೆ ಇರುತ್ತೆ ಅದು. And they will always crave to have children. ಹಾಗಿರುವಾಗ ಇವತ್ತು we don't have to shy away. ಅಥವಾ ನನಗೆ ತಂತ್ರಜ್ಞಾನನೇ ಇಲ್ವಾ, ಇಲ್ಲ, ಮತ್ತು ಎಟುಕೋ ರೀತಿಯಲ್ಲಿಲ್ಲ, ಅಥವಾ ಹತ್ತಿರದಲ್ಲಿಲ್ಲ, ನಾನೇನೋ ಅಮೇರಿಕಾಗೋ ಲಂಡನ್ಗೋ ಹೋಗ್ಬೇಕಂದಿದ್ರೆ ಬೇರೆ ಥರ ಆಗ್ತಾಯಿತ್ತು. ನಮ್ಮನೆಯಲ್ಲೇ ಇದೆ, ನಮ್ಮ ಪಕ್ಕದ ಬೀದಿಗಳಲ್ಲೇ ಇದೆ, ಇಷ್ಟೊಂದು IVF centres ಇದೆ. ಹಾಗಾಗಿ you can easily trust, and it depends on the doctor. ಒಂದು ನಂಬಿಕೆ ಭರವಸೆಯಿಂದ ಹೋದರೆ ಖಂಡಿತವಾಗ್ಲೂ it will work positive for you ಅಂತ ಹೇಳ್ಬೋದು.
ಕರೆಕ್ಟ್ ಮ್ಯಾಮ್. ಅಂದರೆ ಇದು ಟೆಕ್ನಿಕಲಿ ಅಂದರೆ ಜಸ್ಟ್ ಒಂದು ನಂಗೆ ತಲೆಗೆ ಬಂತಷ್ಟೇ ಇದು ಲಾಸ್ಟ್ ಫೈನಲ್ ಸ್ಟೇಜಲ್ಲಿರುವಾಗ. So of course donor will be like it will be kept secret, ಅದರಲ್ಲೇನು ಇದಿಲ್ಲ.
ಇಲ್ಲ, ಮುಂಚೆ that's also another thing Sujay, I want tell you.
ಹ್ಞೂ, ಹೌದಾ? Okay.
ಮುಂಚೆ ಅನ್ಡಿಸ್ಕ್ಲೋಸ್ಡೇ ಇರಬೇಕು ಅಂತ ಇತ್ತು ಡೋನರ್, ಆಯಿತಾ?
ಹೌದಾ? ಓಕೆ.
ಈಗ ಏನು ಮಾಡಿದ್ದಾರೆ, ನನ್ಗೆ ಬೇಕು, ನಂಗೆ ಡಿಸ್ಕ್ಲೋಸ್ ಮಾಡಬೇಕು ಅಂತ ಹೇಳಿದ್ರೆ they can also disclose the identity of a donor ಈಗ.
ಓ ಹೌದಾ? ಓಕೆ.
ಅದೊಂದು.
ಹ್ಞೂ,
ನಾನು ಅಪ್ರೂವಲ್ ಕೊಟ್ಟರೆ, ಪರ್ಮಿಷನ್ ಕೊಟ್ಟರೆ ನನ್ನ ಐಡೆಂಟಿಟಿಯನ್ನು it can be disclosed.
ಓಕೆ ಓಕೆ.
ಇವಾಗ ಲಾಟ್ ಆಫ್ ಸುಮಾರು ಬದಲಾವಣೆ ಆಗಿದೆ ಈಗ.
ಎಸ್, ಬದಲಾವಣೆಗಳಾಗಿದೆ ಹಾಗಾದರೆ. ಹೌದು, Correct.
ಹೌದು. But I have opted for an undisclosed donor.